ಜೈ ಶ್ರೀರಾಮ್. ನಾನು Ajit Boppanalli. ಅಲ್ಲ, ಈ ಒಂದು ಮ್ಯಾಚ್ ಗೆದ್ದುಬಿಟ್ರೆ ಅದೇನು ದೊಡ್ಡದ? cricket ಗೆದ್ದಿದ್ದು ಯುದ್ಧ ಗೆದ್ದಂತಾಗಲ್ಲ. ಇಂಥ ಮಾತು ಏಷ್ಯಾ ಕಪ್ ಫೈನಲಲ್ಲಿ ಸೋತು ಸುಣ್ಣವಾಗಿ ಮನೆಗೆ ಹೋದ ಪಾಕಿಸ್ತಾನದಿಂದ ಬಂದಿದೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಮುಟ್ಟಾಳತನ ಆಗುತ್ತೆ. ಈ ಮಾತು ಹೇಳಿದ್ದು ಯಾರು ಗೊತ್ತಾ? congress ಅವರು. ಅರೆ, pakistan ಹೇಳಬೇಕಿದ್ದ ಡೈಲಾಗ್ಗಳನ್ನ ಪಾಕಿಸ್ತಾನದ ಪರವಾಗಿ ಏನಾದರೂ congress ಹೇಳ್ತಾ ಇದೆಯಾ ಅನ್ನೋ ಡೌಟ್ ಶುರುವಾಗಿದೆ. ಅಂದ್ರೆ ನೀವು ಗೆದ್ದಿರೋದೊಂದು ಮ್ಯಾಚ್ ರೀ, ಒಂದು ಯುದ್ಧ ಗೆದ್ದಂತ ಆಗಲ್ಲ ಅದು ಅಂತ pakistan ಗೆದ್ದ ಭಾರತಕ್ಕೆ ಹೇಳಬೇಕಿತ್ತು. ಆದ್ರೆ ಆ ಗುತ್ತಿಗೆನ congress ತಗೊಂಡಿದೆ. ನಮ್ಮ ಕರ್ನಾಟಕದ congress ನ BK Hariprasad ಅವರು ಇಂಥದ್ದೊಂದು ಮಾತನ್ನ ಉದುರಿಸಿದ್ದಾರೆ. ನಂಗೆ ಆಶ್ಚರ್ಯ ಆಗೋದು, ಯಾಕೆ congress ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ಒಂದು ಸ್ವಲ್ಪ ಒಲವು ತೋರುವಂತಹ ಮಾತುಗಳನ್ನೇ ಆಡುತ್ತೆ ಅನ್ನೋದು ಅರ್ಥ ಆಗಲ್ಲ. ಖಂಡಿತವಾಗಿಯೂ ನಿನ್ನೆ ಅಪ್ಪಟ ಭಾರತೀಯರಲ್ಲ, ಅಂದ್ರೆ ದೇಶ ಪ್ರೇಮ ಇರುವ ಎಲ್ಲಾ ಭಾರತೀಯರು ಕೂಡ ಏಷ್ಯಾ ಕಪ್ ಗೆಲುವನ್ನ ತುಂಬಾನೇ ಸಂಭ್ರಮಿಸಿದ್ರು. ಯಾಕಂದ್ರೆ ಪಾಕಿಸ್ತಾನದ ವಿರುದ್ಧ ಯಾವುದೇ ವೇದಿಕೆಯಲ್ಲಿ ಸೋಲುವ ಮನಸ್ಥಿತಿ ಭಾರತದ್ದು ಇಲ್ಲ. ಹಾಗೆ ಭಾರತವನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡೋದು ಅಥವಾ ಅವರಿಬ್ಬರ ಮಧ್ಯ ವೈರತ್ವ ಇದೆ ಅನ್ನೋದು ತುಂಬಾ ಕಾಮಿಡಿ ಆಗುತ್ತೆ. ಯಾಕೆಂದ್ರೆ ಅದನ್ನ ನಾವು ದಾಟ್ಕೊಂಡು ಬಂದ್ಬಿಟ್ಟಿದ್ದೀವಿ. ಈಗ ವೈರಿಗಳು ಅಂದ್ರೆ, ಎನಿಮೀಸ್ ಅಂದ್ರೆ ಸ್ವಲ್ಪ ಸಮಬಲ ಇರಬೇಕಲ್ಲ. ಆದ್ರೆ ಯಾವ ವಿಚಾರದಲ್ಲೂ ಕೂಡ ಆ ಸಮಬಲ ಕಾಣ್ತಾ ಇಲ್ಲ. ಆರ್ಥಿಕತೆ ತಗೊಳ್ಳಿ, ಭದ್ರತೆ ತಗೊಳ್ಳಿ, ಸೇನಾ ಶಕ್ತಿ ತಗೊಳ್ಳಿ, ವ್ಯಾಪಾರ ವಹಿವಾಟು, ವಿದೇಶಾಂಗ, ಬೇರೆ ಬೇರೆ ಯಾವುದೇ ವಿಚಾರ ತಗೊಳ್ಳಿ, ಪಾಕಿಸ್ತಾನವನ್ನ ಭಾರತಕ್ಕೆ ಹೋಲಿಕೆ ಮಾಡೋದು ಅಥವಾ ಭಾರತವನ್ನ ಒಂದ್ ಕಡೆ ಇಟ್ಟು ಇನ್ನೊಂದು ತಕ್ಕಡಿ ಆ ಕಡೆಯಲ್ಲಿ pakistan ಇಡೋದು ಸರಿಯಾಗಲ್ಲ. cricket ವಿಚಾರಕ್ಕೂ ಹಾಗೇನೆ. ಯಾಕೆಂದ್ರೆ ಸೂರ್ಯಕುಮಾರ್ ಯಾದವೇ ಹೇಳಿದ್ರು, ರೈವಲ್ರಿ ಅಂದ್ರೆ ಸಮಬಲದ ಹೋರಾಟ ಮಾಡೋರ ಹತ್ರ ಇರಬೇಕು, 8-0 ಅಂತರದಲ್ಲಿ ಸೋತ್ಕೊಂಡು ಹೋದವ್ರ ಹತ್ರ ಅಲ್ಲ ಅಂತ ಹೇಳಿ ಪಾಕಿಸ್ತಾನದ ಮಾನ ಮರ್ಯಾದೆಯನ್ನ ಹರಾಜು ಮಾಡಿದ್ರು. ಈಗ cricket ಮ್ಯಾಚ್ ಗೆದ್ರೆ ಯುದ್ಧ ಗೆದ್ದಂತಲ್ಲ ಅಂತ BK Hariprasad ಹೇಳಿದ್ದಾರೆ. ಅವರ ಲೆಕ್ಕಾಚಾರದಂತೆ ಬರೋದಾದ್ರೆ, ಒಂದು ವೇಳೆ ನಿನ್ನೆ ಏಷ್ಯಾ ಕಪ್ಪಲ್ಲಿ ಅಪ್ಪಿ ತಪ್ಪಿ ನಮ್ಮ ಭಾರತ ಲೆಕ್ಕಾಚಾರ ತಪ್ಪಿ ಸೋತೇ ಹೋಗಿತ್ತು ಅನ್ಕೊಳ್ಳೋಣ, ಆಗ ಕಾಂಗ್ರೆಸ್ಸಿನವರ ಬಾಯಲ್ಲಿ ಇದೇ ಮಾತು ಬರ್ತಾ ಇತ್ತ? ರೇ, ಹೋಗಿದ್ದೊಂದು ಮ್ಯಾಚು ಬಿಡ್ರಿ ರೀ, ಏನು ಯುದ್ಧ ಕಳ್ಕೊಂಡ್ವಾ, ಕಾಶ್ಮೀರ ಕಳ್ಕೊಂಡ್ವಾ, ಒಂದು ಆಫ್ಟರ್ ಆಲ್ ಒಂದು cricket ಮ್ಯಾಚಿಗೆ ಅಷ್ಟೊಂದು ಬೇಜಾರಾಗಕ್ಕಾಗುತ್ತಾ? We stand with our India ಅಂತ ಏನಾದರೂ ಅವರು ಹೇಳಿದ್ದಿದ್ರೆ ನಿನ್ನೆ ಖಂಡಿತ ಸುನಾಮಿನೇ ಬರ್ತಾ ಇತ್ತೇನೋ ಭಾರತದಲ್ಲಿ. ಯಾಕೆಂದ್ರೆ ಈ ಭಾರತ ಸೋಲಬೇಕು ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು. ಅದಕ್ಕೆ ಹೊಣೆಗಾರರನ್ನಾಗಿ modiಯನ್ನ, ಅಮಿತ್ ಶಾರನ್ನ, ಅವರ ಮಗ ಜೈ ಶಾರನ್ನ, ಇವ್ರನ್ನೆಲ್ಲ ಹೊಣೆಗಾರನ್ನಾಗಿ ಮಾಡಿ ಹೇಳಿದ್ವಿ ಹೇಳಿದ್ವಿ ಹೇಳಿದ್ವಿ, ಮ್ಯಾಚ್ ಬೇಡ ಅಂತ ಹೇಳಿದ್ವಿ, ನೋಡಿ ಏಷ್ಯಾ ಕಪ್ಪಲ್ಲಿ ಕಳಿಸಿದ್ರಿ, ಪಾಕಿಸ್ತಾನದ ವಿರುದ್ಧ ಸೋತ್ಕೊಂಡ್ ಬಂದಿದ್ದೀರಾ, ನಮ್ಮ ದೇಶದ ಮಾನ ಮರ್ಯಾದೆ ಎಲ್ಲ ಮೂರ್ ಕಾಸಿ ಹರಾಜಾಗೋಯ್ತು ಅಂತ ಬೊಬ್ಬೆ ಹೊಡಿಯೋಕೆ ಎಲ್ಲರೂ ಕೂಡ ರೆಡಿ ಆಗಿದ್ದರು. ನಿನ್ನೆ ಸಿಚುವೇಶನ್ ಕೂಡ ಹಾಗೆ ಇತ್ತು. ಪಾಪ ಅವ್ರ ಕಡೆ ಪಂದ್ಯ ವಾಲಿತ್ತು. ಬಟ್ operation sindhura ಥರ ಆಪರೇಷನ್ ತಿಲಕ ಆಗಿದ್ದಕ್ಕೆ ಎಲ್ಲ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗೋಯ್ತು. ಹೀಗಾಗಿ pakistan ಹೇಳಬೇಕಿದ್ದ ಮಾತನ್ನ BK Hariprasad ಅವರು ಉದುರಿಸಿದ್ದಾರೆ. ಇದು congress ನ ಸ್ಟ್ಯಾಂಡ. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಎಲ್ಲರೂ ಇದ್ದಾರಲ್ಲ, ಅಂದ್ರೆ CM ಇದ್ದಾರೆ, DCM ಇದ್ದಾರೆ, CM ಆಗ್ಬೇಕು ಅಂದ್ಕೊಂಡು ಓಡಾಡ್ತಾ ಇರೋರು ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಸ್ಟ್ಯಾಂಡ್ ಇದೇನಾ? ನನಗೆ ಡೌಟ್ ಇದೆ. ಯಾಕಂದ್ರೆ ನಿನ್ನೆ ರಾತ್ರಿನೇ ಸಿದ್ದರಾಮಯ್ಯ, DKಶಿ ಅವರು ಎಲ್ಲ ಈ ಏಷ್ಯಾ ಕಪ್ಪಲ್ಲಿ ಭಾರತ ಗೆದ್ದಾಗ tweet ಅನ್ನ ಹಾಕಿದ್ರು, ಪೋಸ್ಟ್ ಅನ್ನ ಮಾಡಿದ್ರು, ಎಲ್ಲರಿಗೂ ವಿಶ್ ಅನ್ನ ಮಾಡಿದ್ರು. ಆದ್ರೆ BK Hariprasad ಅವರು ಮಾತ್ರ ಏನೇನೋ ಮಾತಾಡ್ತವ್ರೆ, ಪಂದ್ಯ ಗೆದ್ರೆ ಯುದ್ಧ ಗೆದ್ದಂತಲ್ಲ ಅಂತ. ಏನು operation sindhura ಕಮ್ಮಿನ? ಅದನ್ನ ನಾನು ಕೂಡ ಯುದ್ಧ ಅಂತ ಕರೆಯಲ್ಲ, ಪ್ರತಿದಾಳಿ ಅಂತ ಕರಿತೀನಿ, ತಿರುಗೇಟು ಅಂತ ಕರಿತೀನಿ, ತಪರಾಕಿ ಅಂತ ಕರಿತೀನಿ. ಯಾಕೆಂದ್ರೆ ಆಪರೇಷನ್ ಸಿಂಧೂರದಲ್ಲಿ ನಾವು ಕಳೆದುಕೊಂಡಿದ್ದು ಏನಿಲ್ಲ. ಬಟ್ ಅಲ್ಲಿ operation sindhura ಆಗಿರ್ಬೋದು, ಇಲ್ಲಿ cricket ಮ್ಯಾಚ್ ಆಗಿರ್ಬೋದು, ಕಳೆದುಕೊಂಡಿದ್ದೆಲ್ಲವೂ ಕೂಡ ಪಾಕಿಸ್ತಾನದವರೇ. ಆದರೆ ಅದು ಏನೋ ಪಾಪ ನಮ್ಮ BK Hariprasad ಅವರಿಗೆ ಆ ಪಾಕಿಸ್ತಾನದ ಮೇಲೆ ಏನೋ ಒಂದು ಸ್ವಲ್ಪ ಒಲವು. ಯಾಕೆಂದ್ರೆ pakistan ನಮ್ಮ ಶತ್ರು ರಾಷ್ಟ್ರವಲ್ಲ ಅಂತ ಇದೇ ಆಸಾಮಿ ಸದನದಲ್ಲಿ ಹೇಳಿದ್ದರು. congress ಅಲ್ಲಿ ಸಾಕಷ್ಟು ಜನ ಇದ್ದಾರೆ, pakistan ನಮ್ಮ ಶತ್ರು ರಾಷ್ಟ್ರ ಅಲ್ಲ, ಸಕಾ ಸುಮ್ಮನೆ ವೈರತ್ವ ಬೇಡ. ಇನ್ನೊಬ್ರು ಮಾಜಿ ಸಂಸದೆ ಇದ್ರು, ಅವ್ರು ಪಾಕಿಸ್ತಾನವನ್ನ ಈ ಸ್ವರ್ಗಕ್ಕೆ ಹೋಲಿಸಿದ್ರು. ನೀವು ಹೇಳ್ದಂಗೆಲ್ಲ ಇಲ್ಲ, pakistan ತುಂಬಾ ಚೆನ್ನಾಗಿದೆ ಅಂತ ಮಾತಾಡಿದ್ರು. ಆಮೇಲೆ ಬಿಡಿ, ಅವ್ರದ್ದು ರಾಜಕೀಯನೇ ಮುಗ್ದೋಯ್ತು. ಆ ಕಡೆ ಸಿನಿಮಾ ಅಲ್ಲೂ ಕಾಣ್ತಾ ಇಲ್ಲ, ಈ ಕಡೆ ರಾಜಕೀಯದಲ್ಲೂ ಇಲ್ಲ, ಏನೋ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಆದ್ರೆ ನಿನ್ನೆ ಸೋತಿದ್ದಿದ್ರೆ ಅನ್ನೋ ವಿಚಾರ ಹೇಳಿದ್ನಲ್ಲ, ಅದೇ ತರ ಗೆದ್ದ ಮೇಲೆ ಏನೆಲ್ಲ ಆಯ್ತು ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಗೆದ್ದ ಮೇಲೆ ನರೇಂದ್ರ modi ಅವರು ಒಂದು ಪೋಸ್ಟ್ ಅನ್ನ ಹಾಕ್ತಾರೆ, ಈ ಗ್ರೌಂಡಲ್ಲೂ ಕೂಡ operation sindhura ಅಂತ. ಆ ಮನುಷ್ಯ ಟ್ರೋಲು ಮಾಡೋದ್ರಲ್ಲಿ ಏನಾದರೂ ಈ ಒಲಿಂಪಿಕ್ ಅಲ್ಲಿ ಒಂದು ಕಾಂಪಿಟೇಷನ್ ಇಟ್ಟರೆ, ರೋಸ್ಟ್ ಮಾಡೋದ್ರಲ್ಲಿ ಏನಾದರೂ ಒಂದು ಸ್ಪರ್ಧೆ ಇಟ್ಟರೆ ಪಕ್ಕಾ ಒಂದು ಮೆಡಲ್ ಅನ್ನ ಭಾರತಕ್ಕೆ ತರ್ತಾರೆ. ಯಾಕೆಂದ್ರೆ ಹೋದಲ್ಲಿ ಬಂದಲ್ಲಿ ಪಾಕಿಸ್ತಾನವನ್ನ ಯಾವೆಲ್ಲ ಸಮಯದಲ್ಲಿ ಉರ್ಸಕ್ಕಾಗುತ್ತೋ ಅವರು ಉರ್ಸಿಯೇ ಬರೋದು. ಜೊತೆಗೆ ಅಮಿತ್ ಶಾ ಇದ್ರು, ಯೋಗಿ ಬಾಬಾ ಇದ್ರು, ಎಲ್ಲರೂ ಕೂಡ ರೋಸ್ಟ್ ಪೀನಟ್ ಮಾಡಿ ಹಾಕಿದ್ರು ಪಾಕಿಸ್ತಾನವನ್ನ. ಅಂದ್ರೆ ಹುರಿದ ಬೀಜ, ಹುರಿದ ಕಡಲೆ ಬೀಜವನ್ನ ಮಾಡಿ ಹಾಕಿದ್ರು. ಸೊ ಆಮೇಲೆ ಗೊತ್ತು ನಿಮಗೆ ಪಾಕಿಸ್ತಾನಕ್ಕೆ ನಮ್ಮ ಭಾರತದ ಪ್ಲೇಯರ್ಗಳು ಯಾವ ಥರ ಎಲ್ಲ ಉರ್ಸಿದ್ರು ಅಂತ. ಮೊಹಸಿನ್ ನಖ್ವಿ ಅವರು ಈ ಕೊಡ್ಬೇಕಿತ್ತಲ್ಲ ಕಪ್ಪು, ಆ ಕಪ್ಪನ್ನ ನೀವೇ ನಿಮ್ಮ ತಿಜೋರಿಯೊಳಗೆ ಇಟ್ಕೊಳ್ಳಿ ಅಂತ ಹೇಳಿ, ನಮ್ಮ ಕಪ್ಪು ಬೇಡ ಏನು ಬೇಡ, ಆ ಟೈಟಲ್ಲೇ ನಮ್ಮ ಕಪ್ಪು, ನಮಗಿದೇ ಸಾಕು, ಹೆಂಗೂ ನಾವಲ್ಲಿ ಏನನ್ನ ಮಾಡಬೇಕೋ, ಏನನ್ನ ಸುವರ್ಣಾಕ್ಷರದಲ್ಲಿ ಕೆತ್ತಬೇಕೋ ಅದನ್ನ ಕೆತ್ತಬಿಟ್ಟಿದ್ದೀವಿ, ಹಾಗಾಗಿ ನಿಮ್ಮ ಟ್ರೋಫಿಯನ್ನ ನಿಮ್ಮ ತಿಜೋರಿಯೊಳಗೆ ಇಟ್ಕೊಳ್ಳಿ ಅಂತ ಹೇಳಿ ಬಂದಿದ್ದಾಯ್ತು. ಇಂಥ ಅವಮಾನ ಪಾಕಿಸ್ತಾನಕ್ಕೆ ಬೇಕಾಗಿತ್ತ? ಭಾರತ ಏಷ್ಯಾ ಕಪ್ದಿಂದ ದೂರ ಸರಿಬೇಕು ಅಂತೆಲ್ಲ ಶುರುವಲ್ಲಿ ಒಂದಿಷ್ಟು ಜನ ಬೊಬ್ಬೆ ಹೊಡೆದ್ರಲ್ಲ, ಲೆಕ್ಕಾಚಾರದಂತೆ ಈಗ pakistan ಆಲೋಚನೆ ಮಾಡ್ತಾ ಇರ್ಬೋದು, ಅಂತ ಒತ್ತಾಯವನ್ನ, ಅಂತ ಒತ್ತಡವನ್ನ ನಮ್ಮ ಮೇಲೆ ತಂದಿದ್ರೆ ನಾವೇ ಆಡ್ತಾ ಇರಲಿಲ್ಲ, ಅಟ್ಲೀಸ್ಟ್ ಮಾನ ಇಲ್ದಾದ್ರೂ ಸ್ವಲ್ಪ ಮರ್ಯಾದೆ ಉಳಿತಿತ್ತೇನೋ ಅಂತ ಆಲೋಚನೆ ಮಾಡ್ತಾ ಇರ್ಬೋದು. ಆದ್ರೆ ಈಗ ಅಂಥವರ ಜೊತೆಗೆ ನಮ್ಮ congress ನಿಲ್ಲೋಕೆ ನೋಡ್ತಾ ಇದೆ. ಹಾಗೆ ಅಲ್ಲಿಯ ನಾಯಕರ ಹೇಳಿಕೆಗಳು ಬಹಳ ವಿಚಿತ್ರ ಆಗ್ತಾ ಇದೆ. ಕಾಂಗ್ರೆಸ್ನಂತೆಯೇ ಆಮ್ ಆದ್ಮಿ ಕೂಡ ಒಂದಿಷ್ಟು ವಿಚಿತ್ರ ವಿಲಕ್ಷಣ ಅನಿಸೋ ಈ ಭಾರತ ಗೆದ್ದಿದ್ದೇ ಏನೋ ಸಮಸ್ಯೆ ಆಗ್ಬಿಟ್ಟಿದೆ ಅನ್ನೋ ಥರದ ಹೇಳಿಕೆಗಳನ್ನ ಕೊಡ್ತಾ ಇದೆ. ಅಲ್ಲ, ಇವಾಗ ಏಷ್ಯಾ ಕಪ್ ಆಡಿದ್ದು ಸಮಸ್ಯೆನ, ಭಾರತ ಗೆದ್ದಿದ್ದು ಸಮಸ್ಯೆನ, ಅಥವಾ modi ಅಮಿತ್ ಶಾ ಅವರೆಲ್ಲ tweet ಮಾಡಿ ಉರಿಸಿದ್ದು ಸಮಸ್ಯೆನ? ಅದರ ಜೊತೆಗೆ ನಮ್ಮ ಆಟಗಾರರು ಗ್ರೌಂಡಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಹಾಗೆ ಗ್ರೌಂಡಲ್ಲಿ ಬಾಯಲ್ಲೂ ಕೂಡ ಬ್ಯಾಟ್ ಬಾಲ್ ಜೊತೆಗೆ ಬಾಯಲ್ಲೂ ಕೂಡ ಉರಿಸ್ಬೇಕಾದ ಜಾಗದಲ್ಲಿ ಉರಿಸ್ಬೇಕಾದ ವ್ಯಕ್ತಿಗಳಿಗೆ ಉರಿಸಿದ್ರಲ್ಲ, ಅದೆಲ್ಲವೂ ಕೂಡ ನಿಮಗೇನಾದ್ರೂ ಬೇಜಾರಾಗಿದೆಯಾ, ಬೇಜಾರು ತಂದಿದ್ಯಾ? ಆ ಥರ ಇದ್ದಲ್ಲಿ ಬೇಜಾರಿಗೆ ಬೇರೆ ಏನಾದರೂ ಮದ್ದನ್ನ ಹುಡ್ಕೊಳ್ಳಿ. ಆದರೆ ಈ ರಾಜಕಾರಣ ಅಂದ್ರೆ ದೇಶವನ್ನ ವಿರೋಧ ಮಾಡೋದು, ಇನ್ನೊಂದು ದೇಶವನ್ನ ಹೊಗಳೋದು, ನಮ್ಮ ಶತ್ರು ದೇಶಕ್ಕೆ ಸಾಂತ್ವನವನ್ನ ಹೇಳೋದು, ಇಂಥದ್ದೇ ಅಂತ ಅಂದ್ಕೊಂಡಿದ್ರೆ ನಿಮ್ಮ ರಾಜಕೀಯ ಜೀವನ ಹೆಚ್ಚು ವರ್ಷ ಬದುಕೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಏನಂತೀರಾ? ಜೈ ಶ್ರೀರಾಮ್.